ವಕೀಲ ದೇವರಾಜೇಗೌಡ ಪೊಲೀಸ್ ಕಸ್ಟಡಿ ಅಂತ್ಯವಾಗಿದೆ. ಮತ್ತೆ ಜೈಲು ಸೇರಿದ್ದಾರೆ ವಕೀಲ ದೇವರಾಜೇಗೌಡ. ಜಿಲ್ಲಾ ಕಾರಾಗೃಹಕ್ಕೆ ದೇವರಾಜೇಗೌಡರನ್ನ ಹೊಳೆನರಸೀಪುರ ನಗರ ಠಾಣೆ ಪೊಲೀಸರು ಕಳಿಸಿದ್ದಾರೆ. ಜೈಲಿನ ಒಳಗೆ ಹೋಗಬೇಕಾದ್ರೆ ವಕೀಲ ದೇವರಾಜೇಗೌಡ ಹೇಳಿಕೆಯನ್ನ ನೀಡಿದ್ದಾರೆ. ತನಿಖೆ ನಡೀತಾ ಇದೆ, ತನಿಖೆ ಪೂರ್ಣ ಆಗಲಿ. ಈಗ ಪೊಲೀಸ್ ಕಸ್ಟಡಿ ಮುಗ್ದಿದೆ, ಜಾಮೀನಿಗೆ ಅರ್ಜಿಯನ್ನ ಹಾಕ್ತಾ ಇದ್ದೇವೆ. ಎಲ್ಲ ಸತ್ಯ ಹೊರಗೆ ಬಂದೇ ಬರುತ್ತೆ. ಸತ್ಯ ಧರ್ಮದ ಪರ ಹೋರಾಟ ಮಾಡುವಂಥ ನಾಯಕ ನಾನು. ನಾನು ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳಲ್ಲ. ಧೈರ್ಯವಾಗಿ ಆರಾಮವಾಗಿ ಇರಿ. ಯಾವ ಷಡ್ಯಂತ್ರ ಇದ್ರೂ ಏನು ಮಾಡೋದಕ್ಕೆ ಆಗಲ್ಲ. ಕಾನೂನಿಗೆ ಎಲ್ಲರೂ ಕೂಡ ತಲೆ ಬಾಗಲೇಬೇಕು. ಸತ್ಯಕ್ಕೆ ಜಯವಿದೆ, ಸತ್ಯ ಮುಂದೆ ಹೊರ ಬರುತ್ತೆ ಅನ್ನುವಂಥ ಹೇಳಿಕೆಯನ್ನು ನೀಡಿದ್ದಾರೆ.
ಗೌಡ್ರೆ, ಏನ್ ಹೇಳ್ತೀರಿ ಗೌಡ್ರೆ? ಗೌಡ್ರೆ,
ಸ್ವಲ್ಪ
ನಿಮ್ಗೆ ಲಾಯರ್ ಏನ್ ಸರಿಯಾಗಿ ಇದ್ ಮಾಡ್ತಾ ಇಲ್ವಾ ಬೇಲ್ಗೆ?
ಬೇಲ್ ಇವಾಗ ಆಗ್ತಾ ಇದೀವಿ. ಈಗ ಪಿ ಸಿ ಕಸ್ಟಡಿ ಮುಗಿದಿದೆ, ಪೊಲೀಸ್ ಕಸ್ಟಡಿ ಈಗ ಮುಗಿದಿದೆ.
ನಿಮ್ ತನಿಖೆ, ನಿಮ್ ಬಂಧನದಿಂದ ಏನೋ ರಾಜಕೀಯ
ಸುನಿ, ಎಲ್ಲ ಸತ್ಯ ಹೊರಗೆ ಬರ್ತಾ ಸ್ವಲ್ಪ. ಸತ್ಯ ಧರ್ಮದ ಪರವಾಗಿ ಹೋರಾಟ ಮಾಡೋ ನಾಯಕ ನಾನು. ಅದಕ್ಕೆಲ್ಲ ಬ- ತಲೆ ಕೆಡ್ಸ್ಕಾಕಲ್ಲ, ಧೈರ್ಯವಾಗಿದೆ, ಆರಾಮಾಗಿ.
ಸೊ ಏನ್ ಷಡ್ಯಂತ್ರದಿಂದ ನಿಮ್ಮ ಬಂಧನ ಮಾಡಿದ್ರು?
ಯಾವ ಷಡ್ಯಂತ್ರ ಏನು ಮಾಡೋಕ್ಕಾಗಲ್ಲ. ಕಾನೂನು ಮುಂದೆ ಎಲ್ಲ ತಲೆ ಬಾಗ್ಲೇಬೇಕು.
ಅಲ್ಲ
ಕಾನೂನಿಗೆ ಸತ್ಯಕ್ಕೆ ಜಯ ಇದೆ, ತಲೆ ಕೆಡ್ಸ್ಕೊಬೇಡಿ.
ಅಲ್ಲ ಗೌಡ್ರೆ, ಈ ಪ- ಬಂಧನದಿಂದ ಯಾರ್ದಾರ ಕೈವಾಡ ಇದೆ ಅಂತಲ್ಲ?
ಸತ್ಯ ಮುಂದೆ ಮುಂದೆ ಬರ್ತದೆ ಅದು.